ಓಂ ವಿಶ್ವಸ್ಮೈ ನಮಃ. ನನ್ನ ಪ್ರೀತಿಯ ಬಂಧುಗಳೇ, ವೃಶ್ಚಿಕ ರಾಶಿಗೆ ತೃತೀಯಾಧಿಪತಿ ಚತುರ್ಥಾಧಿಪತಿ ಪಂಚಮಕ್ಕೆ ಬರ್ತಾ ಇರೋದು, ಅದರಲ್ಲಿ ಡೆಡ್ ಆಪೋಸಿಟ್ ಇರ್ತಕ್ಕಂತಹದ್ದು. ಯಾಕಂದರೆ ಈ ವೃಶ್ಚಿಕ ರಾಶಿಯ ಅಧಿಪತಿ ಆಗಿರತಕ್ಕಂತಹ ಕುಜನಿಗೂ ಶನಿಗೂ ಆಗೋದೇ ಇಲ್ಲ. ಹಾಗಾಗಿ ಪಂಚಮಕ್ಕೆ ಬರ್ತಾ ಇರ್ತಕ್ಕಂತಹದ್ದು ವೃಶ್ಚಿಕ ರಾಶಿಯವರಿಗೆ ಇಷ್ಟು ದಿನಗಳ ಕಾಲ ಏನು ತಾವು ಅರ್ಧಾಷ್ಟಮ ಶನಿ ದೋಷ ಅಂತ ಇತ್ತು, ಅಂತಹ ಅರ್ಧಾಷ್ಟಮ ಶನಿ ದೋಷವನ್ನು ತಾವು ಅನುಭವಿಸಿರುತ್ತೀರಿ. ಬಿಸ್ನೆಸ್ ಅಥವಾ ನೀವೇನೋ ಮಾಡ್ತಾ ಇರ್ತಕ್ಕಂತಹ ಕೆಲಸಗಳಲ್ಲಿ, ವ್ಯವಹಾರಗಳಲ್ಲಿ, ವ್ಯಾಪಾರದಲ್ಲಿ, ನಿಮ್ಮ ಕೆಲಸದಲ್ಲಿ, ನಿಮ್ಮ ಜಾಬಲ್ಲಿ ಏನೆಲ್ಲ ಕೂಡ ಒಂದಷ್ಟು ತೊಡಕು ತೊಂದರೆ ಅಂತ ಕಾಣಿಸ್ಕೊಳ್ತಾ ಇತ್ತು. ಏನೋ ಹೇಳ್ತಾರೆ, ಆರು ಕತ್ತಲಿಲ್ಲ ಮೂರು ಕಿಳಿಲಿಲ್ಲ, ಏನೋ ಮಾಡ್ಲಿಕ್ಕೆ ಹೊರಟಿವಿ, ಅದು ಅರ್ಧಂಬರ್ಧಕ್ಕೆ ನಿಂತಿದೆ. ಆ ಕೆಲಸಗಳೆಲ್ಲ ಕೂಡ ಸಕ್ಸಸ್ ಆಗ್ತವೆ, ಏನು ಭಯ ಪಡಬೇಕಾಗಿಲ್ಲ. ಆದರೆ ಶನಿಯಿಂದ ಆಗ್ತಕ್ಕಂತಹ ಒಂದು ಮಾರಕ ಅಂತಂದ್ರೆ ಇನ್ನು ಎರಡೂವರೆ ವರ್ಷಗಳ ಕಾಲ ಪಂಚಮಕ್ಕೆ ಬಂದಾಗ ಮಕ್ಕಳಲ್ಲಿ ಬಹಳಷ್ಟು ಬದಲಾವಣೆ ಆಗ್ತವೆ. ಏನೇನು ಬದಲಾವಣೆ ಆಗ್ತವೋ, ಸಂತಾನ ಇಲ್ಲದೆ ಇರ್ತಕ್ಕಂಥವ್ರಿಗೆ ಸಂತಾನ ಆಗುವಂಥದ್ದು, ಆ ಸಂತಾನದಿಂದಲೂ ಕೂಡ ತೊಂದರೆ ಆಗುವಂಥದ್ದು, ಇವೆಲ್ಲವೂ ಕೂಡ ಅನುಭವಿಸ್ತೀರಿ. ಇನ್ನು ನಿಮ್ಮ ಮಕ್ಕಳ ಎಜುಕೇಷನ್ ವೈಸ್ ನೀವು ಹೆಚ್ಚಿಗೆ ಗಮನಿಸ್ತಕ್ಕಂತಹದ್ದು. ಇನ್ನು ಹೈಯರ್ ಎಜುಕೇಷನ್ ಮಾಡ್ತಾರಲ್ಲ ನಿಮ್ಮ ಮಕ್ಕಳಲ್ಲಿ, ಆಮೇಲೆ ನೀವು ಅಷ್ಟೇನೆ, ಏನು ಈ ವೃಶ್ಚಿಕ ರಾಶಿ ಸಂಬಂಧಪಡ್ತಕ್ಕಂಥವ್ರು ಒಂದಷ್ಟು ಆಧ್ಯಾತ್ಮದ ಕಡೆ ಅವಲೋಕನವನ್ನು ಮಾಡ್ತಾ ಬರ್ತೀರಿ. ಆಧ್ಯಾತ್ಮದ ಹೆಚ್ಚಿನ ವಿಷಯಗಳನ್ನು ನೀವು ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತೀರಿ. ಎಲ್ಲವೂ ಕೂಡ ಚೆನ್ನಾಗಿರ್ತಕ್ಕಂತಹದ್ದೇ, ಪೂರಕವಾಗಿರ್ತಕ್ಕಂತಹದ್ದೇ. ನೀವು ಪ್ರೇರಣೆನ ತೆಗೆದುಕೊಳ್ಳಬೇಕಾದ್ರೆ ಬಹುಶಃ ಒಂದಷ್ಟು ಹೆಚ್ಚಿಗೆ ನಾವು ಏನಾದರೂ ವಿಷಯಗಳನ್ನು ತಿಳಿದುಕೊಳ್ಳಲಿಕ್ಕೆ ಅಂತ ಪ್ರಯತ್ನ ಪಟ್ಟರೆ ನಿಮಗೆ ಶನೇಶ್ವರ ಸಹಾಯವನ್ನು ಮಾಡುತ್ತಾನೆ. ಈ ಎರಡೂವರೆ ವರ್ಷಗಳ ಕಾಲ ಪಂಚಮಕ್ಕೆ ಬರತಕ್ಕಂಥದ್ದು. ಒಟ್ಟಾರೆ ನಿಮಗಿರತಕ್ಕಂತಹ ವೃಶ್ಚಿಕ ರಾಶಿಯವರಿಗೆ ಅರ್ಧಾಷ್ಟಮ ಶನಿ ದೋಷದಿಂದ ಹೊರಗೆ ಬರ್ತೀರಿ, ಮುಕ್ತರಾಗ್ತೀರಿ. ಪಂಚಮಕ್ಕೆ ಬಂದರೂ ಅದು ಒಂದಷ್ಟು ನಿಮಗೆ ತೊಂದರೆಯನ್ನು ಕೊಟ್ಟಿತ್ತು, ಅಷ್ಟಿರ್ಲಿಕ್ಕೆ ಸಾಧ್ಯವಿಲ್ಲ. ಒಂದು ನೆನಪಿಟ್ಕೊಳ್ಬೇಕು. ಸಣ್ಣ ಪುಟ್ಟದ್ದು ನಮಗೆ ಹೇಗೆ ಈ ಜ್ವರ, ಕೆಮ್ಮು, ನೆಗಡಿ ಬರ್ತಕ್ಕಂಥದ್ದು ಅಷ್ಟರ ಮಟ್ಟಿಗೆ ಇರ್ತಕ್ಕಂಥದ್ದು, ಇನ್ನು ದೀರ್ಘವಾಗಿ ಬಾಧಿಸ್ತಕ್ಕಂಥದ್ದು ಅಲ್ಲವೇ ಅಲ್ಲ, ಅದು ಸಾಧ್ಯವೂ ಇಲ್ಲ ಕೂಡ. ಅದರಲ್ಲೂ ಈ ರಾಶ್ಯಾಧಿಪತಿ ಆಗಿರತಕ್ಕಂತಹ ಮಹಾನುಭಾವ ಏನು ನಿಮ್ಮ ವೃಶ್ಚಿಕ ರಾಶಿಗಿರ್ತಕ್ಕಂಥ ದ್ವಿತೀಯಾಧಿಪತಿ ಪಂಚಮಾಧಿಪತಿ ಇದಾನ ಗುರು, ಗುರುವಿನ ಮನೆಗೆ ಶನಿ ಬಂದಿರತಕ್ಕಂಥದ್ದು, ಮಿತ್ರನ ಮನೆ. ಇಲ್ಲಿ ಸ್ವಲ್ಪ ಕಾಂಬಿನೇಷನ್ ಸ್ವಲ್ಪ ಚೆಕ್ ಮಾಡಿಕೊಂಡ್ರೆ, ನಾವು ಸ್ವಲ್ಪ ಆಳವಾಗಿ ಅಂತ ತಿಳಿದುಕೊಳ್ಳಲಿಕ್ಕೆ ಹೊರಟ್ರೆ ಆ ಮನೆ ಯಾರದು, ಶನೇಶ್ವರನಿಗೆ ಅಲ್ಲಿ ಎಷ್ಟರ ಮಟ್ಟಿಗೆ ಇರ್ತಕ್ಕಂತಹ ಸ್ವಾತಂತ್ರ್ಯ ಸಿಕ್ಕೀತು, ಮಲ್ಲಿ ಅಲ್ಲಿ ಆಳ್ ಮತ್ತೆ ಅಲ್ಲಿ ಆಳ್ವಿಕೆಯನ್ನು ಮಾಡಬೇಕಾದ್ರೆ ಏನೆಲ್ಲ ಕೂಡ ಕಾರಣ ಇರ್ತಕ್ಕಂತಹದ್ದು. ಒಟ್ಟಾರೆ ಈ ಹನ್ನೆರಡು ರಾಶಿಗಳ ಮೇಲೆ ಪ್ರಭಾವವನ್ನು ಬೀರ್ತಕ್ಕಂಥದ್ದು. ಹೇಗೆ ಸೂರ್ಯ ಅನ್ನುವವ ಬೆಳಗ್ಗೆ ಬೆಳಗ್ಗೆ ಇದ್ದಾಗ ಎಳೆ ಬಿಸಿಲು ಅಂತ ನಾವೇನು ಕರಿತೀವಿ, ಅದೊಂದು ಅನುಭವಿಸ್ಲಿಕ್ಕೆ ಅದೊಂದು ಸ್ವಾದ ಚೆನ್ನಾಗಿರುತ್ತೆ. ತುಂಬ ಮೈ ಕಾಯಿಸ್ಕೊಳ್ಳಿಕ್ಕೆ ಹೋಗ್ತೀವಲ್ಲ, ಎಷ್ಟು ಖುಷಿ ಕೊಡುತ್ತೆ ಅದು ಚಳಿಯಲ್ಲಿದ್ದಾಗ. ಅದೇ ಮಠ ಮಠ ಮಧ್ಯಾಹ್ನ ನಮಗೆ ತೊಂದರೆ ಕೊಡ್ತಕ್ಕಂತಹದ್ದು, ಅಬ್ಬಾ ತುಂಬ ಉರಿ ಬಿಸಿಲಾಗ್ತಾ ಇರ್ತಕ್ಕಂಥದ್ದು. ಇನ್ನು ಸಂಜೆ ಅದೊಂದು ರೀತಿಯಾಗಿರ್ತಕ್ಕಂತಹದ್ದು ಮೈನಸ್, ನಮಗೆ ಆ ಒಂದು ರೇಸ್ ಆಗದೆ ಇರತಕ್ಕಂತಹದ್ದು, ಆ ಕಿರಣಗಳು ಆರೋಗ್ಯಕ್ಕೆ ಹಾನಿಕರ. ಹಾಗೇನೆ ಈ ಸೂರ್ಯ ಹೇಗೆ ಈ ಉತ್ತಮ ಮಧ್ಯಮ ಅಧಮ, ಪ್ರಾತಃ ಕಾಲ ಮಧ್ಯಾಹ್ನ ಕಾಲ ಸಾಯಂಕಾಲ, ನಿಮಗೆ ಈ ಅರ್ಧಾಷ್ಟಮ ಶನಿ ಅಂತ ಇತ್ತಲ್ಲ, ಅಂದ್ರೆ ಮಠ ಮಠ ಮಧ್ಯಾಹ್ನ ನಮಗೆ ಸುಡ್ತಾ ಇರ್ತಕ್ಕಂಥ ಆ ತರಹದಿಂದ ತಪ್ಪಿಸ್ಕೊಳ್ತಾ ಹೊರಗೆ ಬರ್ತೀರಿ. ಆದ್ರೆ ಒಂದಷ್ಟು ಕಾಯಿಲೆಗಳಿಗೆ ಈಡಾಗ್ತಕ್ಕಂತಹದ್ದು, ಒಟ್ಟಾರೆ ಮಕ್ಕಳಿಂದ ನೋವನ್ನ ಪಡ್ತಕ್ಕಂತಹ ಸಾಧ್ಯತೆ, ಸಂತಾನ ಉತ್ತಮವಾದ್ದು ಇಲ್ಲದೆ ಇರ್ತಕ್ಕಂಥ ಇವೆಲ್ಲ ಕೂಡ ನೀವು ಒಂದಷ್ಟು ಯೋಚನೆ ಮಾಡ್ತಿರ್ತೀರಿ. ಎಲ್ಲ ಯೋಚನೆಗಳಿಗೂ ಒಂದೇನೆ ರಾಮಬಾಣ ನಿಮ್ಮ ಹತ್ರ ಇರ್ತಕ್ಕಂತಹ ವೃಶ್ಚಿಕ ರಾಶಿಯವರ ಬಳಿ. ಇನ್ನು ನಿಮ್ಮ ಜನ್ಮ ಜಾತಕದಲ್ಲಿ ಶನೇಶ್ವರ ಎಲ್ಲಿದ್ದಾನೆ ಅದು ಬಹಳ ಮುಖ್ಯ ಇರುವಂಥದ್ದು. ಅದರ ಜೊತೆಗೆ ದಶಾಭುಕ್ತಿ ಮತ್ತು ಮುಖ್ಯವಾಗಿರತಕ್ಕಂತಹದ್ದು. ಇನ್ನು ಒಟ್ಟಾರೆ ಈ ತೊಂದರೆಯಿಂದ ಹೊರಗೆ ಬಂದು ಪಂಚಮ ಶನಿಯಲ್ಲಿ ಕೂತಿದ್ದಾನೆ. ಒಂದಷ್ಟು ಹೆಚ್ಚಿಗೆ ಮಾತಾಡೋಣ ಅಂತಂದ್ರೆ ನಿಮಗೆ ಈ ಒಂದು ಪ್ಲಸ್ ದಿನಗಳೇ ಜಾಸ್ತಿ ಇರತಕ್ಕಂಥದ್ದಿದೆ, ಏನು ಕೂಡ ಭಯಪಡಬೇಕಾಗಿಲ್ಲ. ಹಾಗೂ ನಾವೇನಾದ್ರೂ ಕೂಡ ಎಕ್ಸಾಮ್ ಅಟೆಂಡ್ ಮಾಡ್ತೀವಿ ಅಂತಂದ್ರೆ ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ಒಂದು ಸ್ವಲ್ಪ ಅನುಷ್ಠಾನವನ್ನ ಮಾಡ್ಕೊಳ್ತಕ್ಕಂಥದ್ದು. ಶನೇಶ್ವರನಿಗೆ ಬಹಳ ಪ್ರೀತಿ ಇರ್ತಕ್ಕಂತಹದ್ದು ಏನು ಅಂತಂದ್ರೆ ಆ ಎಳ್ಳುಂಡೆಯನ್ನ ನೀವು ನಿವೇದನೆ ಮಾಡಿ ಮಕ್ಕಳಿಗೆ ಹಂಚತಕ್ಕಂತಹದ್ದನ್ನ, ನಿಮಗೆ ಸಾಧ್ಯವಾದರೆ ಕಬ್ಬಿಣವನ್ನ ದಾನ ಮಾಡಿಕೊಳ್ಳುವ ಮುಖಾಂತರ ಅವತ್ತು ಶನೇಶ್ವರನಿಗೆ ತೃಪ್ತಿ ಸಂತೃಪ್ತಿಯನ್ನು ಪಡಿಸ್ಲಿಕ್ಕೆ ಒಂದು ಯಜ್ಞದಲ್ಲಿ ತಾವು ಪಾಲ್ಗೊಳ್ತೀರ ಅಂತಂದ್ರೆ ವಿಜಯದ ಕಂಕಣ ನೀವು ತೊಟ್ಟ ಹಾಗೇನೆ. ದಿಗ್ ವಿಜಯೀ ಭವ, ಸರ್ವ ಕಾರ್ಯೇಶು ವಿಜಯೀ ಭವ.